Hi hello ನಮಸ್ಕಾರ, welcome back to my Muddu Shilpa Savari life YouTube channel. ಎಲ್ಲರೂ ಹೇಗಿದ್ರೆ? I hope ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಬಂದು ನನ್ನ ಮಗನ ಬರ್ತಡೇ ಇವತ್ತು. ಹಾಗೆ ಎಲ್ಲರೂ ಕೂಡ ವಿಶ್ ಮಾಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಫಸ್ಟು ನಾವು ಅವನಿಗೆ ವಿಶ್ ಮಾಡೋಣ ಅಂತ ಅಂದ್ಕೊಂಡು ವಿಶ್ ಮಾಡ್ತಾ ಇದ್ದೀವಿ. ಪಾಪ ಇಲ್ಲಿ happy birthday to you.
Thank you.
ನೀವು ಹೇಳಿ.
ಹ್ಯಾಪಿ ಬರ್ತ್ಡೇ ಪಾಪ, thank you.
ಅದೇನದು ಹೇಳಕ್ಕೆ ಬರ್ದೋದ್ರೆ ಪರವಾಗಿಲ್ಲ, ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳಿದ್ರಾಯ್ತು.
<laughs>
ಹುಟ್ಟುಹಬ್ಬದ ಶುಭಾಶಯಗಳು ಪಾಪ.
Thank you. ಇವಳಿಗೆ ನೋಡಿ ಹುಷಾರಿಲ್ಲ ಫ್ರೆಂಡ್ಸ್. ಇವಳಿಗೆ ನೋಡಿ ಫ್ರೆಂಡ್ಸ್, ಇವಳಿಗೆ ಹುಷಾರಿಲ್ಲ, ಅದಕ್ಕೆ ದಬಕ ಮನಿಕಂದಿದ್ದಾಳೆ.
ನಮ್ಮ ಅಕ್ಕನಿಗೆ.
ಹಂಗೆ ಅನ್ಬಾರ್ದು. ಆ್ಯಕ್ಚುಲಿ ಇವಳಿಗೆ ನಿನ್ನೆ ಸಂಜೆಯಿಂದ ಜ್ವರ ಜಾಸ್ತಿ ಆಗಿಬಿಟ್ಟು ಗ್ಲುಕೋಸ್ ಹಾಕ್ಸಿದ್ದೀವಿ. ಕೈ ತೋರ್ಸಪ್ಪ.
ಅವೆಲ್ಲ ತೋರಿಸ್ಬೇಡ, ಅಡ್ರುಸ್ತಾ ಬಿಡುತ್ತೆ.
ಹುಷಾರಿಲ್ಲ ಹುಷಾರಿಲ್ಲ ಅಂತ ಗ್ಲುಕೋಸ್ ಹಾಕ್ಸ್ಕೊಂಬಂದಿದ್ದೀವಿ. ಅದಕ್ಕೆ ಇವತ್ತು ಕಾಲೇಜಿಗೆ ಹೋಗಿಲ್ಲ. ಇವತ್ತು ಬೇರೆ ನನ್ನ ಮಗನ ಬರ್ಡೇ. ಮಾರ್ನಿಂಗ್ ಬೇಗನೆ ಎದ್ದು ಎಲ್ಲ ರೆಡಿ ಮಾಡಿ ತಿಂಡಿಗೆ ಉಪ್ಪಿಟ್ಟು ಮಾಡಿ ತಿನ್ನಿಸ್ತಾ ಇದ್ದೀನಿ. ಉಪ್ಪಿಟ್ಟು ಮತ್ತು ಅವಲಕ್ಕಿ ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು ಮಾಡಿದಾಗ ಇದೇ ರೀ ಪರಿಸ್ಥಿತಿ ನನಗೆ. ಯಾಕೆಂದರೆ ನಾನೇ ತಿನ್ನಿಸ್ಬೇಕು, ಇಲ್ಲಾಂದರೆ ಇಬ್ಬರೂ ಕೂಡ ತಿನ್ನಲ್ಲ. ಅವಳು ಕೇಳಿದೆ, ನನಗೆ ಹುಷಾರು ಹುಷಾರಿಲ್ವಲ್ಲ ಏನು ಮಾಡಿಕೊಡ್ಲಿ ಅಂತ. ಮಮ್ಮಿ ನನಗೇನೂ ಬೇಡ, ದಯವಿಟ್ಟು ನಂಗೊಂದು ಲೋಟ ಹಾಲು ಮತ್ತು ಒಂದು ಬೆಡ್ ಕೊಟ್ಬಿಡು ಅಂತ ಹೇಳಿದ್ಲು. ಸರಿ ಅಂತ ಹೇಳಿ ಅವಳಿಗೆ ಹಾಲು ಕಾಯಿಸ್ಕೊಟ್ಟು ಬೆಡ್ ಕೊಟ್ಟಿದ್ದೆ. ಹಾಗೆ ಉಳ್ಕೊಳೋಣ ಮಗ, ಹೆಂಗಿರು ಹುಷಾರಿಲ್ಲ ಅಂತ ಕೇಳಿದೆ. ಇಲ್ಲ ಮಮ್ಮಿ ಪರವಾಗಿಲ್ಲ, ಸುಮಾರಾಗಿದ್ದೀನಿ ನನಗೆ, ನೀನು ಹೋಗಿ ಡ್ಯೂಟಿ ಮುಗಿಸ್ಕೊಂಡು ಬರಬೇಕು ಅಂತ ಹೇಳಿದ್ಲು. ಅಂದರೆ ನಂದು ಇವತ್ತು ಗೋಪಾಲ್ ಸ್ವಾಮಿ ಮತ್ತು ಬೇರೆ ಕಾಲೇಜಿಗೆ ಯೂನಿಫಾರ್ಮ್ ಸಪ್ಲೈ ಮಾಡೋದಿತ್ತು, ಕೊಡೋದಿತ್ತು, ಹಾಗೆ ಅಳತೆ ತೊಗೊಂಡು ಬರೋದಿತ್ತು. ಅದಕ್ಕೋಸ್ಕರ ನಾನು ಹೋಗಲೇಬೇಕಿತ್ತು. ಯಾಕೆಂದರೆ ನಾಳೆ ನಾಳಿದ್ರೆ ಟೂ ಡೇಸ್ ನಾನು ರಜಾ ರಜಾ ಬೇಕಿತ್ತು ಅಂತ ಹೇಳಿ ನಾನು ಇವತ್ತು ರಜಾ ಹಾಕೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೋಗ್ಬೇಕಿತ್ತು ಅನ್ನೋ ಪರಿಸ್ಥಿತಿಲಿ ನಾನಿದ್ದೆ. ಸರಿ ಮನೇಲಿ ಇರ್ತೀರಿ, ಹಾಗೆ ನಮ್ಮ ಹಸ್ಬೆಂಡು ಕೂಡ ಇವತ್ತೇನು ಹೊರಗಡೆ ಕೆಲಸ ಇಲ್ಲ, ಮನೇಲಿ ಇರ್ತೀನಿ, ನೋಡ್ಕೋತೀನಿ ಹೋಗು ಅಂತ ಹೇಳಿದ್ರು. ಹಾಗೆ ನನ್ನ ಮಗ ಸ್ಕೂಲು ಮತ್ತು ಅವ್ರ ಫ್ರೆಂಡ್ಸ್ಗೆಲ್ಲ ಚಾಕ್ಲೇಟು ಮತ್ತು ಸ್ವೀಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನ ಕೈಲಿ ಸ್ವೀಟೆಲ್ಲ ತರಿಸಿದ್ದ. ಅಂದರೆ ಚಾಕ್ಲೇಟ್ ಈಗ ಕೊಡೋಂಗಿಲ್ಲ ಸ್ಕೂಲಲ್ಲಿ, ಅವರು ಚಾಕ್ಲೇಟೆಲ್ಲ ಕೊಡಬಾರ್ದು, ಮಕ್ಕಳಿಗೆ ಇನ್ಫೆಕ್ಷನ್ ಆಗುತ್ತೆ ಅಥವಾ ಹುಳ್ಕಲಾಗುತ್ತೆ ಅಂತ ಹೇಳಿ ಚಾಕ್ಲೇಟ್ ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ಅದರಿಂದ ಸ್ವೀಟೇ ಕೊಡಬೇಕು. ಅವರು ಮ ಅವ್ರು ಹೇಳ್ದಂಗೆ ನಾವು ಕೊಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ, ಕೊಡ್ತೀವಿ ಅಂತ ಹೇಳಿದ್ರೆ ನನ್ನ ಮಗ ಅಂತೂ ಅವ್ನು ಹಿಡ್ದಿದ್ದೇ ಹಠ, ಅದೇ ಬೇಕು ಅಂತ ಹೇಳ್ತಾನೆ. ಸರಿ ಮಮ್ಮಿ ನಾನು ಫುಲ್ ಇಡೀ ಕ್ಲಾಸ್ಗೆ ಕೊಡ್ತೀನಿ, ಇಡೀ ಕಾಲೇ ಸ್ಕೂಲ್ಗೆ ಕೊಡ್ತೀನಿ ಅಂದ. ಒಂದರಿಂದ ಪ್ರಿ ಕೆ ಜಿಯಿಂದ ಟೆಂತ್ ಗಂಟು ಇದೆ, ಅಷ್ಟೆಲ್ಲ ಕೊಡೋಕ್ಕಾಗಲ್ಲಕ್ಕಪ್ಪ, ಅಷ್ಟೆಲ್ಲ ನಮಗೆ ದೇವರು ಇನ್ನೂ ಕರುಣೆ ತೋರಿಲ್ಲ, ಬೇಡ ಅಂತ ಹೇಳ್ಬಿಟ್ಟು ಅವನು ಟೀಚರ್ಸ್ಗೆ ಮತ್ತು ಅವ್ನ ಸ್ಟ ಸೆಕ್ಷನಲ್ಲಿರೋ ಸ್ಟೂಡೆಂಟ್ಗೆ ಒಟ್ಟು ನೂರು ಪೀಸ್ ಏನೋ ಅವನು ಎರಡು ಬಾಕ್ಸ್ ಸ್ವೀಟ್ ಬೇಕು ಅಂತ ತರಿಸ್ಕೊಂಡಿದ್ದ. ಸರಿ ತಿಂಡಿ ಎಲ್ಲ ತಿನ್ಸಾಯಿತು. ಸ್ವೀಟೆಲ್ಲನೂ ಅವ್ನ ಬ್ಯಾಗ್ಗೆ ಪ್ಯಾಕ್ ಮಾಡಿ ಲಂಚ್ ಕೂಡ ಬ್ಯಾಗ್ ಪ್ಯಾಕ್ ಮಾಡಿ ಕೊಡ್ತಾಯಿದ್ದೀನಿ.
ಅಂದರೆ ನಾನು ಡ್ಯೂಟಿ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಅವನು ಸ್ಕೂಲಿಂದ ಬರ್ತಾನೆ. ಹಾಗೆ ಎರಡು ಜೊತೆ ಬಟ್ಟೆ ತೆಗೆಸ್ಕೊಂಡಿದ್ದಾನೆ, ಬೆಳಿಗ್ಗೆಗೊಂದು ಜೊತೆ ಮತ್ತು ಸಂಜೆ ಜೀನ್ಸ್ ಜೀನ್ಸ್ ಪ್ಯಾಂಟ್ ಮತ್ತು ಟೀ ಶರ್ಟ್ ಏನೋ ತೆಗೆಸ್ಕೊಂಡಿದ್ದ. ಈಗ ಮಾಮೂಲಿ ಫ ಹೊಲ್ಸಿದ್ದ ಪ್ಯಾಂಟು ಒಂಥರ ಫಾರ್ಮಲ್ ಪ್ಯಾಂಟ್ ಥರ ನಮ್ಮ ಏನ ನಮ್ಮ ಯೂನಿಫಾರ್ಮ್ ಶಾಪಲ್ಲೇ ಸರ್ ಹೊಲ್ಸ್ಕೊಟ್ಟಿದ್ರು. ನೋಡ್ತಾ ಇರ್ಬೋದು, ಸ್ವೀಟೆಲ್ಲ ಈಸ್ಕೊಂಡು ಹೋಗ್ತಾ ಇದ್ದಾನೆ. ಅಂದರೆ ನಾವೆಲ್ಲ ಆಗಿನ ಕಾಲದಲ್ಲಿ ಬರ್ತಡೇ ದಿನ ರಜಾ ಹಾಕ್ಬಿಡ್ತಿದ್ದೋ ಸ್ಕೂಲು ಕಾಲೇಜ್ ಇದ್ದರೆ. ಈಗಿನ ಮಕ್ಳೇನಂದರೆ ಸ್ವೀಟ್ ಕೊಡೋಕ್ಕೋಸ್ಕರ ಮತ್ತು ಯೂನಿ ಬಟ್ಟೆ ಯೂನಿಫಾರ್ಮ್ ಬದಲು ಹೊಸ ಬಟ್ಟೆ ಹಾಕ್ಕೊಂಡು ಹೋಗೋದೇ ಅವ್ರಿಗೆ ಖುಷಿ, ಸೆಲೆಬ್ರೇಷನ್ ಅದೇ ಅದೇ ಅಂದ್ಕೊಂಡ್ಬಿಡ್ತಾರೆ ಅವರು. ಅಷ್ಟು ಖುಷಿಯಿಂದ ಸ್ಕೂಲ್ಗೆ ಹೋಗ್ತಾನೆ. ಆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಮಗ, ಬೇಡ ಅಂತ ಹೇಳಿದೆ ಸ್ಕೂಲ್ಗೆ ಹೋಗೋದು ಅಂತ ನಾನೇ ಹೇಳಿದ್ರು, ಇಲ್ಲ ಮಮ್ಮಿ ನಾನು ಹೋಗಲೇ ಹೋಗಬೇಕು, ಸ್ವೀಟ್ ಕೊಡಬೇಕು ಮಿಸ್ಗೆಲ್ಲ ಅಂದ. ಸರಿ ಅಂತ ಹೇಳಿ ಅವನ್ನ ಕಳಿಸಿ, ವ್ಯಾನ್ ಬತ್ತು ಅಂತ ಹೇಳಿ ಅವನ್ನ ಕಳಿಸ್ದೆ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಇನ್ನೂ ಮಗಳಿಗೆ ಹುಷಾರಿಲ್ಲ ಅಂತ ಹೇಳಿ ಬನ್ನೆಲ್ಲ ತಗೊಬಂದು ಮಡಗಿದ್ರು. ಅದಾದಮೇಲೆ ನಾನು ಕೂಡ ಫೈನಲಿ ಡ್ಯೂಟಿಗೆ ರೆಡಿಯಾಗಿ ಹೋದೆ. ಹೋದ ತಕ್ಷಣ ನಾನು ಫಸ್ಟ್ ಬಂದಿದ್ದು ಆ ಯೂನಿಫಾರ್ಮ್ ಕೊಡೋಕ್ಕೆ. ನೋಡ್ತಾ ಇರ್ಬೋದು, ಕಾಲೇಜ್ಗೆಲ್ಲ ಯೂನಿಫಾರ್ಮ್ ಕೊಟ್ಬಿಟ್ಟು ಬಂದ ತಕ್ಷಣ ಅದೆಲ್ಲ ಲೀಸ್ಟೆಲ್ಲ ತೋರಿಸ್ಬಿಟ್ಟು ಸಪ್ಲೈ ಮಾಡಿಬಿಟ್ಟು ಲಾಸ್ಟಲ್ಲಿ ನನ್ನ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಫೈನಲಿ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಮಗಳು ಟಿ ವಿ ಹಾಕ್ಕೊಂಡು ಅವರು ಮಗ ಮತ್ತು ಮಗಳು ಇಬ್ಬರು ಬಂದು ಆಲ್ರೆಡಿ, ಅಂದರೆ ಮಗಳು ಮಲಗಿದ್ಲು, ಮಗ ಆಲ್ರೆಡಿ ಬಂದು ಕಾಲಕ್ಕೆಲ್ಲ ಮುಖ ತೊಳ್ಕೊಂಡು ಆಲ್ಮೋಸ್ಟು ಹೊಸ ಟೀ ಶರ್ಟ್ ಹಾಕಿ ಕೂತ್ಬಿಟ್ಟಿದ್ದ ಅವನು. ನಾನು ಕೂಡ ಫೈನಲಿ ಬಂದೆ, ನೋಡ್ತಾ ಇರ್ಬೋದು. ಒಂಥರ ಖುಷಿ ಅಂತ ಅನ್ನಿಸ್ತು, ಮಗನ ಬರ್ತಡೇ ಯಾವಾಗ ಮಾಡ್ತೀನಿ, ಯಾವಾಗ ಹೋಗ್ತೀನಿ ಮನೆಗೆ ಅಂತಲೇ ಅಲ್ಲಿ ಅನ್ನಿಸ್ತಾನೆ ಇತ್ತು. ಕೆಲಸದಲ್ಲಿದ್ದಾಗಲೂ ಅದೇ ರೀತಿ ಅನ್ನಿಸ್ತಿತ್ತು. ಒಂಥರ ಖುಷಿ, ಅವ್ನು ಬಂದ ತಕ್ಷಣ ನಾನು ನೋಡಿದಾಗೆಲ್ಲ ಖುಷಿ. ಮಮ್ಮಿ ಏನು ತಂದೆ ಗಿಫ್ಟು, ಏನು ತಂದೆ ಗಿಫ್ಟು ಅಂತ ಕೇಳ್ತಿದ್ದ. ಫ್ರೆಂಡ್ಸ್ಗೆ ಫ್ರೆಂಡ್ಸು ಕೊಟ್ಟ ಹ್ಞೂ ಹ್ಞೂ ಅಂತಾನೆ.
ಹ್ಮ್ ಹ್ಮ್ ಬಿಸ್ಕೆಟ್ ಕೊಡಿ.
ಬೈ ಹೆಂಗೆ ಕೂತಿದ್ದಾನೆ ನೋಡಿ, ಯಾವ ಸ್ಟೈಲಲ್ಲಿ ಕೂತಿದ್ದಾನೆ.
ಹ್ಮ್ ಬಿಸ್ಕೆಟ್ ಕೊಡು.
ಹಾಂ ಎಲ್ಲ ಕೊಟ್ಟೆ ಕೊಡ್ತೀನಿ, ತಿರುತ್ತಲ್ಲ
ಹ್ಮ್ ಕೊಟ್ಟೆ. ಹಾ
ಎಲ್ಲ ಖಾಲಿ ಅದ್ವಾ?
ಹಾ
ಏನು ಹೇಳಿದ್ರು?
ಏನಂತ ಹೇಳಿದ್ರು? ಹ್ಯಾಪಿ ಬರ್ಡೇ ಅಂತ ಹೇಳಿದ್ರು, ಗಾಡ್ ಬ್ಲೆಸ್ you ಅಂತ ಹೇಳಿದ್ರು.
ಗಾಡ್ ಬ್ಲೆಸ್ you ಅಂತ ಹೇಳಿದ್ರು, ಹ್ಯಾಪಿ ಬರ್ಡೇ ಅಂತ ಹೇಳಿದ್ರು.
ಬಾಯ್ ಮಕ್ಕಳು ಬಾಯ್.
ಹಾಗೆ ಪ್ರತಿ ಸಲ ಏನೋ ತಿನ್ನೋಕೆ ಕೊಡು ತಿನ್ನೋಕೆ ಕೊಡು ಅಂತ ಕೇಳ್ತೀನಿ. ಬಿಸ್ಕೆಟ್ ಕೊಟ್ಟೆ, ಬಿಸ್ಕೆಟ್ ಕೊಟ್ಟಿದ್ರು ಅವ್ನಿಗೆ ಸಮಾಧಾನ ಆಗಲಿಲ್ಲ. ಅದಾದಮೇಲೆ ಮ್ಯಾಂಗೋ ನೋಡಿದ್ನಲ್ಲ, ಮ್ಯಾಂಗೋ ನೋಡಿದ ತಕ್ಷಣ ಮಮ್ಮಿ ಜ್ಯೂಸಾರ ಮಾಡಿಕೊಡು ಅಂತ ಹೇಳ್ದೆ. ಸರಿ ಅಂತ ಹೇಳ್ಬಿಟ್ಟು ಮ್ಯಾಂಗೆಲ್ಲ ಕುಯ್ಕೊಂಡು ಈಗ ನಾನು ಜ್ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಅಪ್ಪ ಅಮ್ಮನ ಕೂಡ ಫೋನ್ ಮಾಡಿ ಮೂರು ದಿನ ಮುಂಚೆನೇ ಹೇಳಿದ್ದಾನೆ, ತಾತ ನೀವು ಬರಲೇಬೇಕು, ಅಜ್ಜಿ ನೀವು ಬರಬೇಕು, ಮಾವ ಅತ್ತೆ ಎಲ್ಲ ನೀವು ಬರಬೇಕು ಅಂತ ಹಿಂಸೆ ಮಾಡ್ಕರ್ದ. ನಾನಂದೆ ಗ್ರ್ಯಾಂಡಾಗಿ ಏನೂ ಮಾಡ್ತಾ ಇಲ್ವಲ್ಲಪ್ಪ, ಬೇಡ ಬಿಡು ಪರವಾಗಿಲ್ಲ, ಅಷ್ಟು ನೈಟಲ್ಲಿ ಅಷ್ಟೊತ್ತಲ್ಲಿ ಯಾಕೆ ಬರ್ತಾರೆ, ಅವ್ರು ಉಳ್ಕೊಳ್ಳಲ್ಲ ಹೊರ್ಟೋಗ್ಬಿಡ್ತಾರೆ ಅಂತ ಹೇಳಿದ್ರು ಕೇಳ್ತಾನೆ ಇರಲಿಲ್ಲ. ನಾನು ಬರಲೇಬೇಕು, ಅವ್ರು ಬಂದರೆ ನಾನು ಕೇಕ್ ಕಟ್ ಮಾಡೋದಿಲ್ಲ, ನಾನು ಮಾಡ್ಕೊಳ್ಳೋದೇ ಇಲ್ಲ ಅಂತ ಹಠ ಮಾಡ್ತಿದ್ದ. ಸರಿ ಇನ್ನೇನು ಮಾಡೋದು, ಇನ್ನೊಮ್ಮೆ ಇನ್ನೇನು ಮಾಡೋಕ್ಕಾಗುತ್ತೆ, ಅವನ ಆಸೆ ಯಾಕೆ ನಿರಾಸೆ ಮಾಡೋದು ಅಂತ ಹೇಳಿ ಫೋನ್ ಮಾಡಿದ್ದೆ. ಅದಾದಮೇಲೆ ನಾನು ಒಂದು ಸತಿ ಕೇಳ್ಕೊಂಬಿಡೋಣ ಫೋನ್ ಮಾಡಿ ಬರ್ತಾರೋ ಇಲ್ವೋ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದೆ. ಅದಕ್ಕೆ ಊಟಕ್ಕೆ ಬಂದುಬಿಡಿ, ಮತ್ತೆ ಅಲ್ಲಿ ಹೋಗಿ ಏನು ಮಾಡ್ತೀರಾ ಅಂತ ಅಂದ್ಬಿಟ್ಟು. ಅದಕ್ಕೆ ಅವರು ಏಳು ಗಂಟೆ ಏಳುವರೆ ಮೇಲೆ ಬರ್ತೀವಿ, ಒಂದು ಸ್ವಲ್ಪ ಕೆಲಸ ಐತೆ, ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಕೇಕೆಲ್ಲ ಕಟ್ ಮಾಡಿಸಿ ಊಟ ಮಾಡ್ಕೊಂಡು ಮತ್ತೆ ಹೊರ್ಟೋಗ್ಬಿಡ್ತೀವಿ ಕಣವ ಅಂತ ಹೇಳಿದ್ರು. ಸರಿ, ಅವ್ರು ಬರೋಕ್ಕೆ ಕೇಳಿದೆ ಏನು ಮಾಡಲಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಅಮ್ಮ ಗಬ್ಬು ಊಟ ಮಾಡಲ್ಲ ಮಂಗಳವಾರ ಆಗಿರೋದ್ರಿಂದ ಅದಕ್ಕೆ ಗೀ ರೈಸ್ ಮಾಡಿ ಒಂದು ಸ್ವಲ್ಪ ಕಬಾಬ್ ತಂದು ಚಿಕನ್ ಕಬಾಬು ಮಾಡ್ಕೊಂಡ್ಬಿಡೋಣ, ಒಂದು ಸ್ವಲ್ಪ ಸ್ವಲ್ಪ ಸಾಂಬಾರಿತ್ತು, ಅದೇ ಸಾಂಬಾರಿಗೆ ಗೀ ರೈಸ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಿದ್ದೆ. ಹಾಗೆ ಒಂಥರ ಮ್ಯಾಂಗೋ ಜ್ಯೂಸು ಒಬ್ರೊಬ್ರು ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾರೆ. ನಾನಿಲ್ಲಿ ಮ್ಯಾಂಗೋ ಹಣ್ಣನ್ನು ಯಾವ ರೀತಿ ಅಂದರೆ ಜ್ಯೂಸ್ ಯಾವ ರೀತಿ ಮಾಡ್ತೀನಿ ಅಂತ ಹೇಳಿದ್ರೆ, ಮ್ಯಾಂಗೋ ಸಿಪ್ಪೆಲ್ಲ ತೆಗ್ದು ನೀಟಾಗೆಲ್ಲ ಕುಯ್ಕೊಂಡು ಅದನ್ನು ಹಾಲು ಹಾಕ್ಕೊಂಡು ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಮಾಡ್ತೀನಿ. ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ. ನಾನಿಲ್ಲೇನು ನೀರೇನು ಆ್ಯಡ್ ಮಾಡಲ್ಲ, ಗಟ್ಟಿ ಹಾಲನ್ನೇ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನನ್ನ ಮಕ್ಕಳಿಗೆ ಮ್ಯಾಂಗೋ ಜ್ಯೂಸ್ ಮಾಡಾದಮೇಲೆ ಅದಕ್ಕೆ ತುಳಸಿ ಬೀಜ ಹಾಕಬೇಕು. ಅದೊಂದು ಸ್ವಲ್ಪ ದಪ್ಪ ಆಗುತ್ತಲ್ಲ, ಅದು ಹಾಕ್ದಾಗ ಅದು ಟೇಸ್ಟ್ ಕೊಡುತ್ತೆ ಅಂತ ಹೇಳಿ ಅದನ್ನು ಏನೋ ಕರೀತಾರೆ, ನನಗೆ ಬಾಯಿಗೆ ಬರ್ತಾಯಿಲ್ಲ, ಅದು ಹೇಳಕ್ಕೆ ಬರ್ತಾಯಿಲ್ಲ, ಮರ್ತೋಗ್ಬಿಟ್ಟಿದೆ ಅದು. ಇಂಗ್ಲೀಷಲ್ಲಿ ಏನೋ ಹೇಳ್ತಾರೆ ಅದಕ್ಕೆ, ಸೋಯಾ ಇದೇನೋ ಹೇಳ್ತಾರೆ, ನನಗೆ ನೆನಪಾಗ್ತಿಲ್ಲ, ನೋಡ್ತಾ ಇರ್ಬೋದು. ಅದನ್ನು ನಾವು ಕನ್ನಡದಲ್ಲಿ ತುಳಸಿ ಬೀಜ ಅಂತ ಕರಿತೀವಿ. ಅದನ್ನು ನೀರಲ್ಲಿ ಉನಿ ಹಾಕಿದ್ರೆ ಅದು ಹಳ್ಳುತ್ತೆ. ಅದು ಅದರೊಳಗಡೆ ಹಾಕಿ ಅದನ್ನು ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿ ಅದನ್ನು ಕುಡಿದ್ರೆ, ಫ್ರಿಜ್ಜಲ್ಲಿ ಮಡಗ್ಬಿಟ್ಟು ಒಂದು ಸ್ವಲ್ಪ ಕೋಲ್ಡ್ ಆದಮೇಲೆ ಕುಡಿದ್ರೆ ಐಸ್ ಟು ಐಸ್ ಟ್ಯೂಬ್ ಹಾಕ್ಕೊಂಡು ಸಖತ್ತಾಗಿರುತ್ತೆ. ಒಂಥರ ಐಸ್ ಕ್ರೀಮ್ ತಿಂದ ಫ್ಲೇವರ್ ಟೈಪೇ ಬರುತ್ತೆ. ಫ್ರೆಶ್ ಕ್ರೀಮ್ ಇದ್ದರೆ ಅದನ್ನು ಹಾಕ್ಕೊಳ್ಬೋದು, ಇಲ್ಲ ಐಸ್ ಕ್ರೀಮ್ ಇದ್ದರೆ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂದ್ರಂತೂ ಬಬ್ಬಾ ಅಂತ ಅನಿಸುತ್ತೆ. ಹೊರಗಡೆ ಕೊಟ್ಟು ಕಾಸು ಅಂದರೆ ಒಂದೀಗ ಮ್ಯಾಂಗೋ ಜ್ಯೂಸ್ ಕುಡಿತೀವಿ ಅಂತ ಹೇಳಿದ್ರು ಒಂದು ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ, ಅರವತ್ತು ರೂಪಾಯಿ ಈ ರೀತಿ ಇದ್ದೇ ಇರುತ್ತೆ. ಅದ್ರ ಬದಲು ಹಣ್ಣು ತಂದು ಈ ರೀತಿ ಮಾಡಿಕೊಂಡ್ರೆ ಎರಡು ಹಣ್ಣಿಗೆ, ಮೂರು ಹಣ್ಣು ಅಥವಾ ಎರಡು ಹಣ್ಣಿಗೆ ಇಷ್ಟೊಂದು ಆಗುತ್ತೆ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಮ್ಯಾಂಗೋ ಜ್ಯೂಸ್ ಎಲ್ಲ ರೆಡಿ ಮಾಡಾದ್ಮೇಲೆ ನಾನು ಒಂದು ಲೋಟ ಟೀ, ಬಿಸಿ ಬಿಸಿ ಟೀ ಕಾಯಿಸ್ಕೊಂಡು ಕುಡಿದ್ಬಿಡೋಣ. ಯಾಕಂದರೆ ಬೆಳಿಗ್ಗೆ ಅಲ್ಲಿ ಡ್ಯೂಟಿಲಿ ಒಂದು ಲೋಟ ಕಾಫಿ ಕುಡಿದ್ರೆ ಇನ್ನು ಮನೆಗೆ ಸಂಜೆ ಬಂದೇ ನಾನು ಕಾ ಟೀ ಕುಡಿಯೋದು. ಅಲ್ಲಿ ಮಧ್ಯ ಏನು ನಾನು ಟೀ ಕಾಫಿ ಏನು ಕುಡಿಯಲ್ಲ. ಏಕೆ ನಮ್ಗೆ ಕುಡಿಯೋಕ್ಕೂ ಟೈಮ್ ಇರಲ್ಲ. ಕಾಲೇಜಿಗೆ ಹೋದರೆ ಅಲ್ಲೆಲ್ಲ ಲೀಸ್ಟ್ ಕೊಡೋದೇ ಆಗುತ್ತೆ, ಚೆಕ್ ಮಾಡಿ ಯೂನಿಫಾರ್ಮ್ ತೋರಿಸಿ ಅದು ಮಾಡೋದೇ ಆಗಿರೋದು. ನಾವೆಲ್ಲೂ ಹೊರಗಡೆ ಹೋಗಿ ಟೀ ಕುಡಿಯೋಕ್ಕಾಗುತ್ತೆ. ಇನ್ನು ಮಧ್ಯಾಹ್ನ ಅಲ್ಲೆಲ್ಲ ಬಂದು ಮಧ್ಯಾಹ್ನ ಊಟ ಮಾಡಿಕೊಂಡು ಮತ್ತೆ ಡ್ಯೂಟಿ ಮುಗಿಸ್ಕೊಂಡು ಬರೋ ಗಂಟ ಮನೆಗೆ ಹಲವಾರು ಟೆನ್ಷನ್ಗಳಿರುತ್ತೆ. ಒಂದು ಲೋಟ ಎಷ್ಟೇ ಟೆನ್ಷನ್ ಇರಲಿ, ಏನೇ ಇರಲಿ, ಒಂದು ಲೋಟ ಬಿಸಿ ಬಿಸಿ ಟೀ ಕುಡಿದ್ರೆ ಆಗೋ ನೆಮ್ಮದಿ ಮನಸ್ಸಿಗೆ ಒಂಥರ ಮೈಂಡ್ ಫ್ರೆಶ್ ಇರುತ್ತಲ್ಲ, ಆ ಮೈಂಡ್ ಫ್ರೆಶ್ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಹಂಗೆ ನಮ್ಮಮ್ಮ ಅಂದರೆ ನನ್ನ ಮಗ ಕೇಳ್ತಿದ್ದು, ಮಮ್ಮಿ ನೀನು ರೆಡಿ ಆಗಲ್ವಾ ಅಂತ. ಗ್ರ್ಯಾಂಡಾಗಿ ಮಾಡಿದರೆ ಏನು ರೆಡಿ ಆಗೋಣ, ಏನು ಬೇಡ, ಸಿಂಪಲ್ ಅಲ್ವಾ ಅಂತ ಹೇಳ್ಬಿಟ್ಟು ನಾನು ರೆಡಿ ಆಗಲ್ಲಪ್ಪ, ನೀನು ರೆಡಿ ಆಗಪ್ಪ ಸಾಕು ಅಂತ ಹೇಳ್ಬಿಟ್ಟು ನಾನು ಫ್ರೆಶಪ್ ಆಗಿ ಕೂತ್ಕೊಂಡಿದ್ದೆ. ಅದಾದಮೇಲೆ ಎಲ್ಲ ನೀಟಾಗಿ ಅವರು ಬ ಇನ್ನು ಆಯಿತು ಟೈಮ್ ಹತ್ರ ಹತ್ರ ಆಯಿತು ಅಂತ ಹೇಳಿ ಇಲ್ಲಿ ಹಸ್ಬೆಂಡು ಚಿಕನ್ ಕಬಾಬ್ ಕಲಿಸ್ಕೊಡ್ತಿದ್ರು. ನನಗೊಂದು ಸ್ವಲ್ಪ ಕೈ ಬೇರೆ ನೋವು ಬಂದ್ಬಿಟ್ಟಿತ್ತು ಅಂತ ಹೇಳಿ ಅವರೇ ಕಲಿಸ್ಕೊಡ್ತೀನಿ ಕೊಡು ಅಂತ ಹೇಳಿ ಅಪರೂಪಕ್ಕೆ ಕೇಳ್ಬಿಟ್ಟು ಕಲಿಸ್ಕೊಡ್ತಿದ್ದಾರೆ. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಅವ್ರು ಕಲಸಿ ಮಡಗ್ಬಿಟ್ಟು ಅವ್ರ ಪಾಡ್ಗವರು ಎಲ್ಲ ಹೋಗಿದ್ದು ಬರ್ತೀನಿ ಅಂತ ಹೋಗಿದ್ದು ಬಂದರು. ಆಮೇಲೆ ನಾನು ಕೂಡ ಅಡುಗೆಗೆ ಏನೇನು ಬೇಕು ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಮಗಂದು ಬರ್ತಡೇಗೆ ಡೆಕೋರೇಷನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು. ಸಿಂಪಲಾಗಿ ಏನೋ ಒಂಥರ ಡಿಫ್ರೆಂಟಾಗಿ ಮಾಡೋಣ, ಲೈಟೆಲ್ಲ ಹಾಕ್ಸಿ ಮಾಡೋಣ ಅಂದ್ಬಿಟ್ಟು ಏನೇನೋ ಮಾಡ್ತಾಯಿದ್ರು. ಅಂದರೆ ತುಂಬ ದಿನದಿಂದ ಅವ್ನ ಬರ್ತಡೇ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅಂದ್ಕೊಂಡು ಪ್ರತಿ ಪ್ರತಿ ಅಂದರೆ ಫಸ್ಟ್ ಬರ್ತಡೇನೇ ಕೂಡ ನನ್ನ ಮಗಳ ಬರ್ತಡೇ ಬಂದು ಐದು ವರ್ಷನೂ ತುಂಬ ಗ್ರ್ಯಾಂಡಾಗಿ ಮಾಡಿದ್ದೀವಿ. ಅವಳದು ಅಂದರೆ ಮರಿ ಎಲ್ಲನೂ ಹೊಡೆದು ಒಂದು ನಾಲ್ಕು ಮರಿ ಹೊಡೆದು ಅವ್ರ ಫ್ರೆಂಡ್ಸ್ ಫುಲ್ ಫ್ಯಾಮಿಲಿ ಎಲ್ಲ ಹೇಳಿ ಒಂದು ಸಾವಿರ ಜನಕ್ಕೆ ಅಡುಗೆ ಮಾಡಿಸಿ ಗ್ರ್ಯಾಂಡಾಗಿ ಮಾಡಿದ್ದು ಮಗಳದ್ರಲ್ಲಿ. ಐದು ವರ್ಷಕ್ಕಂಟು ಅಷ್ಟೇ ಗ್ರ್ಯಾಂಡಾಗಿ ಮಾಡ್ದೋ. ಬಟ್ ಮಗನಿಗೆ ಅದು ಅವಕಾಶನೇ ಆಗಲಿಲ್ಲ. ಫಸ್ಟ್ನೇ ವರ್ಷದಲ್ಲಿ ಏನೋ ಪ್ರಾಬ್ಲಮ್ ಆಗಿತ್ತು, ಎರಡನೇ ವರ್ಷದಲ್ಲಿ ಮನೆ ಪ್ರಾಬ್ಲಮ್ಮು, ಆ ಥರ ಹಿಂಗೆ ಒಂದೊಂದು ಪ್ರಾಬ್ಲಮ್ ಬರ್ತಾನೆ ಇತ್ತು. ಅವ್ನ ಬರ್ತಡೇ ಗ್ರ್ಯಾಂಡಾಗಿ ಮಡ್ಗೋಕ್ಕೆ ಆಗಲಿಲ್ಲ. ಅದಾದಮೇಲೆ ಅಮ್ಮನ ಮನೆಗೆ ನಾನು ಒಂದು ವರ್ಷ ತುಂಬಿದ ತಕ್ಷಣ ಅವನ್ನ ಮನೆಗೆ ಬಿಟ್ಬಿಟ್ಟೆ, ಅಮ್ಮನ ಮನೆಗೆ. ಅವರೇ ಪ್ರತಿ ವರ್ಷ ಹಬ್ಬ ಒಂದು ಕೇಕ್ ಕಟ್ ಮಾಡಿ ಒಂದು ಕೆ ಜಿನೋ ಅಥವಾ ಅರ್ಧ ಕೆ ಜಿನೋ ಕೇಕ್ ತಂದು ಕಟ್ ಮಾಡಿ ಅವರೇ ಸೆಲೆಬ್ರೇಷನ್ ಮಾಡ್ಕೊಂಡು, ನಾವು ಹೋಗ್ತಾನೂ ಇರಲಿಲ್ಲ. ವಿಶ್ ಮಾಡಿಬಿಟ್ಟು ನಾವು ಇಲ್ಲೇ ವೀಡಿಯೋ ಕಾಲ್ ವಿಶ್ ಮಾಡಿಬಿಟ್ಟು ಫೋನಲ್ಲಿ ವಿಶ್ ಮಾಡಿಬಿಟ್ಟು ಹೇಳ್ಬಿಡ್ತಿದ್ದೋ. ನಾನು ಇವನು ಒಂದು ಏಳನೇ ಕ್ಲಾಸು, ಅಂದರೆ ಏಳನೇ ಕ್ಲಾಸ್ ಸಾರಿ ಏಳನೇ ಕ್ಲಾಸ್ ಅಂತ ಇದ್ದೀನಿ, ಒಂದು ಎರಡನೇ ಕ್ಲಾಸ್ ಆದಮೇಲೆ ನಾವು ಇಲ್ಲಿ ಮೈಸೂರಿಗೆ ಕರ್ಕೊಂಡು ಬಂದು, ಮೈಸೂರಿಗೆ ಕರ್ಕೊಂಡು ಬಂದಾಗ ನಾವು ಪ್ರತಿ ವರ್ಷ ಒಂದು ಸಿಂಪಲಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲೇ ತ ಕರೆಸಿ ಅಪ್ಪ ಅಮ್ಮನ್ನ ಮಾಡ್ಕೋತೀವಿ. ಅವನಿಗೆ ತುಂಬ ಗ್ರ್ಯಾಂಡಾಗಿ ಮಾಡ್ಕೋಬೇಕು ಅಂತ ಆಸೆ. ಅಂದರೆ ಇವನ ಬರ್ತಡೇ ದಿನನೇ, ಅಂದರೆ ಬರ್ತಡೇ ಸೀಸನಲ್ಲೇ ಇವಂದು ಆರನೇ ತಿಂಗಳು ಬರೋದು. ಅವಾಗ ಏನಾಗುತ್ತೆ, ನಮಗೆ ಹಬ್ಬ ಬಿಡುತ್ತೆ. ಹಬ್ಬ ಬಿದ್ದಾಗ ನಾವು ಯಾವ ಕಡೆನೂ ಮಾಡೋಕ್ಕಾಗಲ್ಲ, ತುಂಬ ಗ್ರ್ಯಾಂಡಾಗಿ ಹಬ್ಬ ಮಾಡಬೇಕು. ಹಬ್ಬ ಮಾಡಿದ್ರೆ ಬರ್ತಡೇ ಮಾಡೋಕ್ಕಾಗಲ್ಲ, ಬರ್ತಡೇ ಮಾಡಿದ್ರೆ ಹಬ್ಬ ಮಾಡೋಕ್ಕಾಗಲ್ಲ. ಅದಕ್ಕೆ ಫೈನಲಿ ತೀರ್ಮಾನ ಮಾಡ್ಕೊಂಡಿದ್ದೀವಿ, ಹತ್ತನೇ ವರ್ಷದ ಬರ್ತಡೇ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ದೇವ್ರ they they ಇದ್ದರೆ ಹತ್ತನೇ ವರ್ಷಕ್ಕೆ ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹಾಗೆ ಅಪ್ಪ ತುಂಬ, ಅವ್ರ ಅಪ್ಪ ನಿಜವಾಗ್ಲೂ ಬೇರೆಯವ್ರ ಬರ್ತಡೇಲಿ ಆ ರೀತಿ ಡೆಕೋರೇಷನ್ ಮಾಡಿದ್ರು ಏನೋ ಗೊತ್ತಿಲ್ಲ, ಸಿಂಪಲಾಗಿ ನನ್ನ ಮಗನ ಬರ್ತಡೇ ಗ್ರ್ಯಾಂಡಾಗಾರು ಮಾಡೋಕ್ಕಾಗಲಿಲ್ಲ, ನಾವಾದರೂ ಸಿಂಪಲಾಗಿ ಮಾಡೋಣ ಅಂತೇಳಿ ತುಂಬ ಲೈಟೆಲ್ಲ ಅರೇಂಜ್ಮೆಂಟ್ ಮಾಡಿಕೊಂಡು ಏನೇನೋ ಮಾಡ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡ್ರು. ಅಷ್ಟರಲ್ಲಿ ಅವ್ರು ನಮ್ಮ ಅಪ್ಪ ಅಂದರೆ ನಮ್ಮ ತಾತ ಎಲ್ಲ ಬಂದರು, ಅವ್ನ ಫ್ರೆಂಡು ಊರಿಂದ ಸಿದ್ದರಾಮಯ್ಯನಹುಂಡಿಯಿಂದ ಅತ್ತೆ ಮಗಳು, ಮಮ್ಮಿ, ನಮ್ಮ ಅವರ ನನ್ನ ತಮ್ಮ ಎಲ್ಲ ಬಂದರು. ಅವ್ರು ಬಂದ ತಕ್ಷಣ ಅವ್ನಿಗೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನನ್ನ ತಮ್ಮನ ಮಗಳು ಅವ್ನು ಬಂದ ತಕ್ಷಣ ಏನೋ ಮಾತಾಡಿಸ್ತಾ ಇದ್ಲು.
ಹ್ಯಾಪಿ ಬರ್ತ್ಡೇ ಮಾಡು. ಅಣ್ಣಂಗೆ ಹ್ಯಾಪಿ ಬರ್ತ್ಡೇ ಮಾಡು.
ಹ್ಯಾಪಿ ಬರ್ತ್ಡೇ ಮಾಡು, ಹ್ಯಾಪಿ ಬರ್ತ್ಡೇ ಮಾಡು ಅವನಿಗೆ. ಹಾಂ,
ನೀರ್ ಕೊಡ್ತಾವಳ.
ವಾಟರ್ can free ಇಸ್ಕೋ.
ಸೆಕೆಂಡ್ ಮಾಡು, ಸೆಕೆಂಡ್ ಸೆಕೆಂಡ್ ಕೊಡು.
ಅದನ್ನ ಸೇಫ್. ಇದು ಇದು ಏನೋ ಬಂದಿದೆ.
ಅದೇ ಅದೇ.
ಸ್ಟ್ಯಾಂಡ್.
ಕ್ಯಾಂಡ್ ಅದು ಬಿಡು.
Honey cake,
ಏ ಕಾರು.
ಕಾರು ಅಲ್ಲಿ ಅವಳ
honey cake, honey cake.
ಕಾರುಕಪ್ಪ.
ಈ ವರ್ಷ ಅವಳೆ ವರ್ಷ ವಿಡಿಯೋ ಮಾಡ್ಕೊಳೆ.
ಆಯ್ತು ಆಯ್ತು, ಸುಮ್ಮನೆ
ಕಾರ್ ಕೇಕ್ ಅಲ್ಲ, ಕಾರ್ ಕೇಕ್ ಅಲ್ಲ, ಹನಿ ಕೇಕು.
ಇಲ್ಲಿ ಮಾಡ್ಕೋ ವರ್ಷ ಆಯ್ತು.
ಆಯ್ತು.
ಇಲ್ಲ ಆಯ್ತು, ಈ ಪಟ್ಟಿ ತಗೊಂಡ ನೀವು ಅಪ್ಪ ಖಾರ ಇಷ್ಟೊತ್ತೊಂದು ಖಾರ.
ಅದು ಬಾರಿ ಖಾರ,
ಹ್ಮ್
ಅದು ಖಾರ, ಅದು ಖಾರ ಅಲ್ಲ, ಖಾರ.
ಇಲ್ಲಿ ಕೈ ಹಾಕಿರ್ತದೆ. ಪುಟ್ಟ ಪುಟ್ಟ
ಹ್ಮ್, ಅದು ಖಾರ ಅಂತ ನಂಗೆ ಗೊತ್ತಿಲ್ಲ, ಖಾರ ಅಲ್ಲ ಅದು. ಖಾರ ಅಲ್ಲ ಅದು. ಇದೆಲ್ಲ ಹೇಳಿದ್ದು ನಾನು.
ಅದು ಬರಲ್ಲ ಅಂದ್ರು ಖಾರ.
ಏನ್?
ಏ.
ಕ್ಯಾಪ್ಟನ್ ಬಿಡೋಣ.
ಹಾ.
ಬೇರೆ ಮತ್ತೆ ಅದೇ ಕ್ಯಾಪ್ಟನ್.
ಹಾಕ್ನವ
ಬತ್ತು ಬತ್ತು ದೇ ಹ್ಞೂ ಹಾಕು.
ಮಾಡಿದ
ಪಡಿದ ರಜತ್ ಪಡಿದ.
ಇನ್ನೊಂದೆಲ್ಲ ಹಿಂಗ್ ಬಲ್ಪ್ದಿತ್ತಲ್ಲ ಅದು.
ಅಲ್ಲ, ಅದು ಹಾಕುವ.
ಹ್ಮ್ ಹಾಕು.
Birthday.
Day to you, to you, happy birthday to you, happy birthday to you Muddu.
Happy birthday happy birthday to you.
Happy birthday Likhith Gowda. ಹೊಡೀರಿ ನೋಡಿ.
ಹಾ, ಕಟ್ ಮಾಡಾಯ್ತು.
ಕಟ್ ಮಾಡು.
ಇವನು ಹಬ್ಬ ಉಲ್ಟಾಬಾರ್ದು.
ಈಗ ಒಂಚೂರು ಸೈಡ್ ಕಟ್ ಮಾಡಪ್ಪ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿತ್ತು, ಮಗ ಮಕ್ಕಳೆಲ್ಲ ಇಷ್ಟು ಬೇಗ ದೊಡ್ಡವರಾಗ್ಬಿಡ್ತಾರ, ನಮ್ಗೆ ಏಜ್ ಜಾಸ್ತಿ ಆಗ್ತಿದೆ ಅಂತ ನಮಗೊಂಥರ ಏನೋ ಒಂಥರ ಬೇಜಾರು, ಮುತ್ ಮುದ್ಕ ಮುದುಕಿ ಆಗ್ಬಿಡ್ತಾ ಇದ್ದೀವಿ ಅಂತ ಹೇಳಿ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾಯಿತ್ತು. ಆ ಭಗವಂತ ದೇವ್ ದೇವರಲ್ಲಿ ಬೇಡ್ಕೊಳ್ಳೋದಿಷ್ಟೇ, ಮಕ್ಕಳಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಒಳ್ಳೆಯ ವಿದ್ಯೆ ಬುದ್ಧಿ ಕಾಪಾಡಲಿ ಅಂತ ನನ್ನ ಒಂದು ಆಶೀರ್ವಾದ ಯಾವಾಗಲೂ ಸದಾ ನನ್ನ ಮಗನ ಮೇಲೆ ಇರಲಿ ಅಂತ ನಾನು ಕೂಡ ಬೇಡ್ಕೊಳ್ತೀನಿ. ಅವ್ನ ಖುಷಿಯೇ ನಮ್ಮ ಖುಷಿ, ಮಕ್ಕಳು ಖುಷಿ. ಅದರಲ್ಲೂ ನಮ್ಮ ಹಸ್ಬೆಂಡ್ಗಂತೂ ನಿಜವಾಗ್ಲೂ ಮಕ್ಕಳು ಖುಷಿಯಾಗಿದ್ದರೆ ಸಾಕು, ಅವ್ರಿಗಿನ್ನೇನು ಬೇಡ, ಹೊಡಿಬೇಡ, ಅವ್ರು ಚೆನ್ನಾಗಿ ಓದೋಕೆ ಇಷ್ಟ ಇದ್ದರೆ ಓದಲಿ, ಅವ್ರಿಗೆ ಹೇಳ್ಕೊಡು, ಹೊಡ್ದು ಹೇಳ್ಕೊಡ್ಬೇಡ ಅಂತಲೇ ಹೇಳ್ತಾ ಇರ್ತಾರೆ ಯಾವಾಗಲೂ. ಒಂಥರ ಏನೋ ನಮ್ಗೆ ಗೊತ್ತಿಲ್ಲ, ಅವ್ನ ಬರ್ತಡೇ ತುಂಬಾ ಗ್ರ್ಯಾಂಡಾಗಿ ಮಾಡ್ಕೊಳ್ಬೇಕು ಅಂದಾಗೆಲ್ಲ ಮನೆ ಪರಿಸ್ಥಿತಿ ಒಂಥರ ಇರುತ್ತೆ. ಈ ವ ಈ ಹತ್ತನೇ ವರ್ಷದಲ್ಲಾದರೂ, ನೆಕ್ಸ್ಟು ಹತ್ತನೇ ವರ್ಷದಲ್ಲಾದರೂ ಅವನಿಗೆ ಆ ಒಂದು ಏನು ಬರ್ತಡೇ ಸೆಲೆಬ್ರೇಷನ್ ಗ್ರ್ಯಾಂಡಾಗಿ ಮಾಡ್ಕೊಳ್ಳೋ ಒಂದು ಏನಂತಾರೆ ಅದಕ್ಕೆ ಯೋಗ ಇರಲಿ ಅಂತ ಕೇಳ್ಕೊತೀನಿ. ಅವನಿಗೀಗ ಎಂಟು ತುಂಬಿ ಒಂಬತ್ತು ವರ್ಷ, ಅವನೀಗ ನಾಲ್ಕನೇ ಕ್ಲಾಸು, ಎಂಟು ತುಂಬಿ ಒಂಬತ್ತು ವರ್ಷ ಆಗಿದೆ. ನೋಡೋಣ. ಅದಾದಮೇಲೆ ಅವರಪ್ಪ ಪ್ರೀತಿಯಿಂದ ಅವನಿಗೋಸ್ಕರ ಚಾಕ್ಲೇಟ್ ಅಂದರೆ ಪಂಚಪ್ರಾಣ ಅವನಿಗೆ, ಅದಕ್ಕೆ ಗಿಫ್ಟ್ ತಂದು ಕೊಡ್ತಾ ಇದ್ದಾರೆ. ಸರ್ಪ್ರೈಸ್ ಆಗಿ ನಿಜವಾಗ್ಲೂ ಗಿಫ್ಟ್ ತಂದರು, ನನಗೆ ಹೇಳೇ ಇರಲಿಲ್ಲ ಅವರು, ಸರ್ಪ್ರೈಸಾಗಿ ಕೊಟ್ಟರು. ಅವ್ನ ಮಕ್ ಅವ್ನ ಮಗನಿಗೆ ಅಷ್ಟೊಂದು ಇಷ್ಟ ಚಾಕ್ಲೇಟ್ ಅಂದರೆ, ನಮಗೆ ಎಷ್ಟು ಇಷ್ಟನೋ ಮನೇಲಿ ನನಗೆ ಟೆಡಿ ಬೇರ್ ಅಂದರೆ ಎಷ್ಟು ಪ್ರಾಣನೋ ಅವನಿಗೆ ಅಷ್ಟು ಚಾಕ್ಲೇಟ್ ಅಂದರೆ ಅಷ್ಟೊಂದು ಇಷ್ಟ. ಫ್ಯಾಮಿಲಿ ಫುಲ್ ಎಲ್ಲ ಚಾಕ್ಲೇಟ್ ಅಷ್ಟೊಂದು ತಿಂತೀವಿ ನಾವು. ಆ ಕಡೆ ಮಡಿಕೇರಿ ಶಿವಮೊಗ್ಗ ಹೋದಾಗೆಲ್ಲ ಅಲ್ಲಿ ಕಾಪಿನ ಕಾ ಮತ್ತು ಏನು ಅಂದರೆ ಕಾಫಿ ಚಾಕ್ಲೇಟು ಮತ್ತು ಡೈರಿ ಮಿಲ್ಕ್ ಚಾಕ್ಲೇಟ್ ಅಷ್ಟೊಂದು ತರುತ್ತೆ ಅಪ್ಪನೂ ಕೂಡ. ಆಗ್ಲಿಂದ ಅಷ್ಟು ಅಭ್ಯಾಸ ಆಗಿಬಿಟ್ಟಿದೆ. ಎಲ್ಲ ಬಂದರು, ಖುಷಿ ಆಯಿತು ನನಗೆ. ಅಂದರೆ ಒಂಥರ ಖುಷಿ. ನಮ್ಮ ಅತ್ತೆನೂ ಇದ್ದಿದ್ದರೆ ಬರ್ತಿದ್ದರು, ಕರೆದ ತಕ್ಷಣ ಬರ್ತಿದ್ದರು ಮೊಮ್ಮಗನಿಗೆ. ಅಂದರೆ ಅತ್ತೆ ತೀರೋಗಿರೋದ್ರಿಂದ ನನಗೂ ಎಲ್ಲೋ ಒಂದು ಕಡೆ ಗ್ರ್ಯಾಂಡಾಗಿ ಮಾಡ್ಕೋಬಾರ್ದು, ಏನೂ ಮಾಡಬಾರ್ದು ಅಂತ ಅನ್ನಿಸ್ತಿತ್ತು. ಬಟ್ ಮಕ್ಕಳಿಗೆಲ್ಲ ಏನು ಕಟ್ಟು ಅಂತ ಹೇಳಿ ಅವರ ಮಗನೇ ಅಂದರೆ ನಮ್ಮ ಹಸ್ಬೆಂಡ್ ಹೇಳಿದ್ರು, ಏನೂ ಮಾಡೋಕ್ಕಾಗಲ್ಲ, ಅಮ್ಮ ಅಲ್ಲಿಂದನೇ, ನಮ್ಮ ಅತ್ತೆ ಅಲ್ಲಿಂದನೇ ಆಶೀರ್ವಾದ ಮಾಡ್ತಾರೆ ಅಂತ ನಿಜವಾಗ್ಲೂ ನಂಬ್ತೀನಿ ನಾನು. ಅಷ್ಟು ಮಕ್ಕಳು ಮೊಮ್ಮಕ್ಕಳು ಕಂಡ್ರೆ ಇಬ್ರಿಗೂ ಅಷ್ಟೇ, ನಮ್ಮ ಅಪ್ಪ ಅಮ್ಮಂಗೂ ಅಷ್ಟೇ, ಅವರಪ್ಪ ಅಮ್ಮಂಗೂ ಅಷ್ಟೇ, ಮೊಮ್ಮಕ್ಕಳು ಕಂಡ್ರೆ ತುಂಬಾ ಇಷ್ಟ ಇತ್ತು. ಅದರಲ್ಲೂ ಮುದ್ದು, ಯಾವಾಗಲೂ ಮುದ್ದು ಮಾದಪ್ಪ ಮುದ್ದು ಮಾದಪ್ಪ ಅಂತ ಕರೀತಿದ್ರು ನಮ್ಮ ಅತ್ತೆ. ಒಂಥರ ಏನೋ ಒಂಥರ ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದಾದಮೇಲೆ ಎಲ್ಲ ಕೇಕ್ ತಿನ್ನಿಸಿ ಎಲ್ಲ ನಿಜವಾಗ್ಲೂ ಒಂಥರ ಸೆಲೆಬ್ರೇಷನ್ನೇ ಗ್ರ್ಯಾಂಡಾಗಿ ಆದಂಗೆ ಆಯಿತು ನನಗೆ ನಿಜವಾಗ್ಲೂ. ಒಂದು ಕೆ ಜಿ ಕೇಕಲ್ಲಿ ಅವನಿಗೆ ಅವ್ನು ಯಾವ ಕಾರ್ ಕೇಳ್ತಾನೆ ಆ ಕಾರು ಫೋಟೋ ಹಾಕಿ ಅದನ್ನು ಕೇಕ್ ಮಾಡಿಸ್ದೆ. ನೆಕ್ಸ್ಟ್ ನೋಡೋಣ, ಅವನಿಗೆ ಹತ್ತು ವರ್ಷಕ್ಕೆ ಅವ್ನು ಕೇಳಿದ ಕಾರ್ ಅದೇ ಕೇಕ್ ರೆಡಿ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ದೇವ್ರ ದಯೆಯಿಂದ ಹೆಂಗಾಗುತ್ತೆ ಅಂತ. ಹಾಗೆ ಗೇರ್ ಸೈಕಲ್ ಕೇಳ್ದ. ನಾನು ಗೇರ್ ಸೈಕಲ್ ಈಗ ಏನಕ್ಕೆ ಬೇಡ ಅಂತ ಹೇಳಿದ್ರೆ, ಆ ಮಗಳಿಗೆ ಸೈಕಲ್ ತಗೊಟ್ಟಿದ್ದು ಅದೇ ಯೂಸ್ ಆಗುತ್ತೆ, ಸುಮ್ಮನೆ ಎರಡು ಮೂರು ಸೈಕಲೆಲ್ಲ ವೇಸ್ಟ್ ಆಗುತ್ತೆ, ಬೇಡ ಅಂಥೇಳಿ ಸೈಕಲೆಲ್ಲ ಬೇಡಪ್ಪ, ನೆಕ್ಸ್ಟ್ ಏನಾದರೂ ನೀನೆಲ್ಲ ಟೆಂತೆಲ್ಲ ಆದಮೇಲೆ ನೋಡೋಣ, ಏನಾದರೂ ಬೇರೆ ತಗೊಡ್ತೀನಿ ಅಂತ ಅಂದಾಗ, ಮಮ್ಮಿ ಫಸ್ಟು ನನಗೆ ಟೆಂತ್ ಆದ ತಕ್ಷಣ ಬುಲೆಟ್ ತಗೊಡ್ಬೇಕು ಅಂದ. ಎಲ್ಲ ನೆಗಿತಾಯಿದ್ರು. ಏನೋ ಮಕ್ಕಳ ಆಸೆ ಅಲ್ವಾ, ಎಲ್ಲ ಒಳ್ಳೇದಾಗಲಿ, ದೇವರು ಅವ್ರಿಗೆ ಆಯಸ್ಸು ಕೊಟ್ಟಿದ್ದರೆ, ನಮಗೆ ಶಕ್ತಿ ದುಡಿಯೋ ಶಕ್ತಿ ಕೊಟ್ಟಿದ್ದರೆ ಅದೂ ಕೂಡ ಈಡೇರ್ಸೋಣ ಅಂತ ಹೇಳಿ ಎಲ್ಲ ಕೇಕೆಲ್ಲ ತಿನ್ನಿಸ್ಕೊಂಡು ಎಲ್ಲ ಎಂಜಾಯ್ ಮಾಡಿಕೊಂಡು ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಅದಾದಮೇಲೆ ಎಲ್ಲರಿಗೂ ಒಂದು ರೌಂಡ್ ಫಸ್ಟು ಕಬಾಬ್ ಹಾಕ್ಕೊಡೋಣ ಅಂತ ಹೇಳಿ ಕಬಾಬೆಲ್ಲ ಹಾಕ್ಕೊಟ್ಟು ಊಟಕ್ಕೆಲ್ಲ ಹಾಕ್ಕೊಟ್ಟೆ. ಚೆನ್ನಾಗಿದೆ ಅಂತ ಹೇಳಿ ಕಬಾಬೆಲ್ಲ ಹಾಕ್ಕೊಂಡು ತಿಂದರು. ಊಟನೂ ಕೂಡ ಅಷ್ಟೇ ಚೆನ್ನಾಗಿ ಮಾಡಿದ್ರು. ಒಂಥರ ಖುಷಿ ಆಯಿತು ನನಗೂ ಕೂಡ. ಅಮ್ಮಂದೊಂದು ಬೇಜಾರು, ಅಮ್ಮ ಮಂಗಳವಾರ ಗಬ್ಬೂಟ ಮಾಡಲ್ಲ, ಅದಕ್ಕೋಸ್ಕರ ಅಮ್ಮಂಗೆ ಗೀ ರೈಸ್ ಹಾಕ್ಕೊಟ್ಟಿದ್ದೆ. ಸಿಂಪಲಾಗಾದರೂ ತುಂಬ ಚೆನ್ನಾಗಿ ಬರ್ತಡೇ ಸೆಲೆಬ್ರೇಷನ್ ಆಯಿತು. ಹಾಗೆ ನನ್ನ ಮಗನ ಬರ್ತಡೇ ದಿನನೇ I P L ಇದ್ದಿದ್ದ ಕಾರಣ ತುಂಬ I P L ಹಾಕಿ ಎಲ್ಲ ನೋಡ್ತಾಯಿದ್ರು. ಬರ್ತಡೇ ಸೆಲೆಬ್ರೇಷನ್ ಒಂದು ಕಡೆ ಮಾಡ್ತಾಯಿದ್ರೆ I P L ನೋಡೋದೇ ಒಂಥರ ಖುಷಿ ಅಂತ ಅನ್ನಿಸ್ತಾಯಿತ್ತು. ಬರ್ತಡೇ ದಿನನೇ I P L ಗೆದ್ದಿದ್ದು, ನಮ್ಮ ಇಂಡಿಯಾ ಗೆದ್ದಿದ್ದು, ಈ ಸತಿ ಕಪ್ ನಮ್ಮದೇ, ಈ ಸತಿ ಕಪ್ ನಮ್ಮದೇ ಅಂತ ಹೇಳಿ ಕೊನೆಗೂ ನನ್ನ ಬ ಮಗನ ಬರ್ತಡೇ ದಿನನೇ ಕಪ್ ಗೆದ್ದಿದ್ದು ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಿಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ಇರಲಿ, ಹೀಗೆ ಇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಯಾಕಪ್ಪ ನಾನು ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂದರೆ ವರ್ಕ್ ಬ್ಯುಸಿ, ಅದಕ್ಕೋಸ್ಕರ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ ಎಲ್ಲ ಬಂದು ಕೆಲಸ ಎಲ್ಲ ಮುಗಿಸ್ಕೊಂಡು ಮನೇಲಿ ಒಂದು ಹತ್ತು ನಿಮಿಷನೂ ಕೂಡ ನಾನು ರೆಸ್ಟ್ ತಗೊಳಕ್ಕಾಗ್ತಾಯಿಲ್ಲ. ಅದು ಬಂದು ನಾನು ಟೈಮ್ ಸಿಕ್ಕಿದಾಗ ವಾಯ್ಸ್ ಕೊಟ್ಟು ಎಡಿಟ್ ಮಾಡಿ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಲೇಟಾಗಿ ವೀಡಿಯೋ ಹಾಕ್ ಹಾಕ್ತಾಯಿದ್ದೀನಿ ಅಂತ ಹೇಳಿ ನೋಡ್ದೇ ಇರಬೇಡಿ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಣ್ಣ ಅಕೌಂಟ್ನ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ಮುದ್ದು ಶಿಲ್ಪಾ ಸವಾರಿ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇದ್ದೀನಿ ನನ್ನ ಚಾನಲ್ನ ಅಂತ ಹೇಳ್ತಾ take care, bye bye, thank you so much, love you all, bye bye.